ಯಪ್ಪಾ ಕಣ್ಣಲ್ಲಿ ರಕ್ತ ಬರ್ತಿದೆ. Bigg boss dhanushree ಕೂದಲು ಕಲರ್ಗೆ ಕಾಲೆಳೆದ ನೆಟ್ಟಿಗರು. dhanushree ಕೂದಲು ಕಲರ್ ಇಷ್ಟ ಆಗಿಲ್ಲ ಎಂದು ಕಾಲೆಳೆದ ನೆಟ್ಟಿಗರು. TikTok, Instagram reels queen, Bigg Boss ಸ್ಪರ್ಧಿ dhanushree ತಮ್ಮ ಕೂದಲ ಬಣ್ಣ ಬದಲಾಯಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮತ್ತು ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಸಾಮಾನ್ಯವಾಗಿ 2-3 ತಿಂಗಳಿಗೊಮ್ಮೆ ಏನಾದರೂ ವಿಭಿನ್ನವಾಗಿ ತಮ್ಮ ಕೂದಲು, ಉಗುರು ಬಣ್ಣ ಮತ್ತು ಕಣ್ಣಿನ ರೆಪ್ಪೆಗಳಿಗೆ ವಿನ್ಯಾಸ ಮಾಡುತ್ತಲೇ ಇರುತ್ತಾರೆ dhanushree. ಹಲವರು ನನಗೆ ಮೆಸೇಜ್ ಮಾಡಿ ನಿಮ್ಮ ಕೂದಲು ಕಲರ್ ಮಾಡಿಸಲ್ವಾ ಎಂದು ಕೇಳುತ್ತಿದ್ದಾರೆ. ಹೀಗಾಗಿ ಸಂಪೂರ್ಣವಾಗಿ ಒಂದು ಚೇಂಜ್ ಇರಲಿ ಎಂದು ಹೇಳುತ್ತಾ ಧನು ತಮ್ಮ ಇಡೀ ಕೂದಲನ್ನು ಕಲರ್ ಮಾಡಿಸುತ್ತಾರೆ. ಈ ಹೇರ್ ಕಲರ್ನಲ್ಲಿ dhanushree ಅವರನ್ನು ನೋಡಿದರೆ ಫಾರಿನ್ ಹುಡುಗಿ ರೀತಿ ಕಾಣಿಸುತ್ತಾರೆ. ಮೆಚ್ಚುಗೆ ಎಷ್ಟು ಹರಿದು ಬರುತ್ತಿದೆ ಅಷ್ಟೇ ಟೀಕೆ ಎದುರಾಗುತ್ತಿದೆ. ಫ್ಯಾಮಿಲಿ ರಿಯಾಕ್ಷನ್ ಕೂಡ ಪೋಸ್ಟ್ ಮಾಡಿದ್ದಾರೆ. ಕಪ್ಪು ಬಣ್ಣ ಮಾಡಿಸಿಕೊಳ್ಳಬೇಕಿತ್ತು ಎಂದು ತಂದೆ ಹೇಳಿದ್ದಾರೆ. ಯಪ್ಪಾ ಚೆನ್ನಾಗಿಲ್ಲ ಎಂದು ತಾಯಿ ಮುಖಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಅತ್ತಿಗೆ ಸಂಪೂರ್ಣವಾಗಿ ಶಾಕ್ ಆಗಿದ್ದಾರೆ. ಇನ್ನು dhanushree ಹೇರ್ ಕಲರ್ ನೋಡಿ ನಮಗೆ ಕಣ್ಣಲ್ಲಿ ರಕ್ತ ಬರುತ್ತಿದೆ. ಮೊದಲೇ ಮೇಕಪ್ ಇಲ್ಲದೆ ಮುಖ ನೋಡಲು ಭಯವಾಗುತ್ತದೆ, ಈಗ ಇದೊಂದು ಬೇರೆ ಎಂದು ತುಂಬಾ ಟೀಕೆ ವ್ಯಕ್ತವಾಗುತ್ತಿದೆ. ಯಪ್ಪ ಈ ಕಲರ್ ಬೇಡ ಎನ್ನುತ್ತಿದ್ದಾರೆ. ಹೀಗಾಗಿ ನಾನು ಸ್ವಲ್ಪ ದಿನಗಳ ನಂತರ ಕೂದಲ ಬಣ್ಣವನ್ನು ಡಿಮ್ ಅಂದ್ರೆ ಕಡಿಮೆ ಮಾಡಿಸುತ್ತೀನಿ ಎಂದು ಸ್ವತಃ dhanushree ಅವರು ಒಂದು ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.